ನಮಸ್ಕಾರ ಎಲ್ರಿಗೂ. ನಾನಿಲ್ಲೊಂದು ಬ್ಯಾಗ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ಟಿಚಿಂಗ್ ಮಿಷಿನೇ ಬೇಡ, ಅಥವಾ ನಿಮಗೆ ಸ್ಟಿಚಿಂಗ್ ಗೊತ್ತಿಲ್ಲದೇ ಇದ್ದರೂ ಸಹ ಇದನ್ನು ನೀವು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ತುಂಬ ಸುಲಭ ಅಂತ ಹೇಳಿದರೆ ಅಷ್ಟು ಸುಲಭವಾಗಿ ಇದನ್ನು ಮಾಡ್ಕೊಳ್ಬೋದು. ನಿಮಗೆ ಮಿಷಿನ್ ಅಗತ್ಯವೇ ಇಲ್ಲ, ಖಾಲಿ ಒಂದು ಸೂಜಿ ಮತ್ತು ದಾರ ಇದ್ದರೆ ಸಾಕು. ಹಾಗೆಯೇ ಒಂದು ಬ್ಲೌಸ್ ಪೀಸ್ ಇದ್ದರೆ ಸಾಕು. ನಾನಿಲ್ಲಿ ಬ್ಲೌಸ್ ಪೀಸಲ್ಲಿ ಮಾಡ್ಕೊಂಡಿದ್ದು. ಈಗ ಮನೆಯಲ್ಲಿ ತುಂಬಾ ಬ್ಲೌಸ್ ಪೀಸ್ ಇರ್ತದೆ, ಒಮ್ಮೊಮ್ಮೆ ಅದರಲ್ಲಿ ನಮಗೆ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ನಾವು ಇದನ್ನು ಮಾಡ್ಕೊಳ್ಬೋದು. ಇದರಿಂದ ನಮಗೆ ತುಂಬ ಉಪಯೋಗ ಸಹ ಉಂಟು. ಈ ಥರ ಒಂದು ಬ್ಯಾಗೆಲ್ಲ ಮಾಡಿಕೊಂಡ್ರೆ ನಮಗೆ ಎಲ್ಲಾದರೂ ಇದು ಕೆಳಗಡೆ ಅಂದರೆ ಹತ್ತಿರ ಅಂಗಡಿಗೆ ಹೋಗುವಾಗ ಅಥವಾ ಒಂದು ಪಾರ್ಕಿಗೆ ಹೋಗುವಾಗ ಅಥವಾ ವಾಕಿಗೆ ಹೋಗುವಾಗೆಲ್ಲ ನಾವು ಇದನ್ನು ತಗೊಂಡು ಹೋಗ್ಬೋದು. ನೋಡಿ, ನಾನು ಇಲ್ಲಿ ಬ್ಲೌಸ್ ಪೀಸ್ ತೊಗೊಂಡಿದ್ನಲ್ಲ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ. ನನಗಿದು ಬ್ಲೌಸ್ ಪೀಸ್ ಅಂತ ಹೇಳಿದರೆ ಸ್ವಲ್ಪ ದೊಡ್ಡದೇ ಉಂಟು. ಇದು ಒಂದು ಬ್ಲೌಸ್ ಪೀಸಲ್ಲಿ ಮಾಡಲಿಕ್ಕೆ ಹೋದರೆ ತುಂಬ ದೊಡ್ಡ ಬ್ಯಾಗ್ ಆಗ್ತದೆ. ಹಾಗಾಗಿ ನಾನು ಇದನ್ನು ಅರ್ಧ ಮಾಡ್ಕೊಳ್ಳುವ ಅಂಥೇಳಿ ನೋಡಿ ತೋರಿಸ್ತೇನೆ ನಿಮಗೆ. ಇದನ್ನು ನಾವು ಮಕ್ಕಳಿಗೆ ಸಹ ಮಾಡಿಕೊಡ್ಬೋದು. ಯಾಕಂತೇಳಿ ನೋಡಿ, ಅವ್ರು ಸೈಕ್ಲಿಂಗ್ ಈಗ ರಜೆ ಅಲ್ವಾ, ಈಗ ಸೈಕ್ಲಿಂಗಿಗೆ ಹೋಗುವಾಗ ಇಲ್ಲ ಆಟ ಆಡಲಿಕ್ಕೆ ಹೋಗುವಾಗ ಈ ಥರ ಒಂದು ಬ್ಯಾಗೆಲ್ಲ ಮಾಡಿಕೊಟ್ರೆ ವಾಟರ್ ಬಾಟ್ಲೆಲ್ಲ ಅದರಲ್ಲಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಬ್ಲೌಸ್ ಪೀಸ್ ತುಂಬ ದೊಡ್ಡದುಂಟಲ್ಲ, ಇದನ್ನೀಗ ಒಂದು ಬ್ಲೌಸ್ ಪೀಸಲ್ಲಿ ನಾನೀಗ ಮಾಡಲಿಕ್ಕೆ ಹೋದರೆ ತುಂಬ ದೊಡ್ಡ ಬ್ಯಾಗ್ ಆಗ್ತದೆ. ಅಂದರೆ ತುಂಬ ಸಾಮಾನೆಲ್ಲ ನಾವು ತರೋದಿದ್ದರೆ ಸಹ ಹಾಗೆ ಮಾಡ್ಕೊಳ್ಬೋದು. ನನಗೆ ಇದು ಅಷ್ಟು ದೊಡ್ಡದು ಬೇಡ ಅನ್ನಿಸ್ತು. ಹಾಗಾಗಿ ನಾನೇನು ಮಾಡಿದೆ ಅಂತೇಳಿದರೆ ಅದನ್ನು ಅರ್ಧ ಮಾಡಿ ಕಟ್ ಮಾಡಿದೆ ನಾನು. ಅಂದರೆ ಒಂದರಲ್ಲಿ ಎರಡು ಮಾಡಿದೆ. ಈಗ ಕಟ್ ಮಾಡ್ಕೊಳ್ತೇನೆ ನಾನು. ನಿಮಗೆ ಬೇಕಂತೇಳಿದರೆ ನೀವು ಒಂದು ಬ್ಲೌಸ್ ಪೀಸಲ್ಲಿ ನೀವು ಮಾಡ್ಕೊಳ್ಬೋದು. ನನಗೆ ಬೇಡ ಅನ್ನಿಸ್ತು, ಅದಕ್ಕೆ ನಾನೀಗ ಅರ್ಧ ಕಟ್ ಮಾಡ್ಕೊಳ್ತೇನೆ ನೋಡಿ. ಇಲ್ಲಿ ತುಂಬ ಈಸಿ, ನಿಮಗೆ ಸ್ಟಿಚ್ಚಿಂಗ್ ಗೊತ್ತಿಲ್ಲ ಅಂತೇಳಿದರೂ ಸಹ ನೀವು ಇದನ್ನು ಆರಾಮಲ್ಲಿ ಮಾಡ್ಕೊಳ್ಬೋದು. ಅಥವಾ ಮೆಷಿನ್ ಇಲ್ಲ ಅಂತೇಳಿದರೂ ಸಹ ತೊಂದರೆ ಇಲ್ಲ, ಮೆಷಿನ್ ಇಲ್ಲದೇ ನಾವು ಕೈಯಲ್ಲೇ ಇದನ್ನು ಸ್ಟಿಚ್ ಮಾಡ್ಕೊಳ್ಬೋದು. ವಿಡಿಯೋ ಫುಲ್ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ಅರ್ಧಕ್ಕೆ ಕಟ್ ಮಾಡಿದ್ನಲ್ಲ, ಅರ್ಧಕ್ಕೆ ಕಟ್ ಮಾಡಿದ ನಂತರ ಪೀಸನ್ನು ಉದ್ದಕ್ಕೆ ಇಟ್ಕೊಂಡು ಈ ಥರ ನೋಡಿ, ನಾವೀಗ ಫ್ಲಿಟ್ಸ್ ತೆಗಿತೇವಲ್ಲ ಸಾರಿದೆಲ್ಲ ನೋಡಿ, ಅದೇ ಥರ ನಾವಿಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಹತ್ರ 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 ತೆಗೀರಿ, ಈ ಥರ ಫೋಲ್ಡ್ ಮಾಡ್ತಾ ಬನ್ನಿ. ಈ ಥರ ಫೋಲ್ಡ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ಮಿಡ್ಲಲ್ಲಿ ಒಂದು ನಾವೀಗ ಗಂಟು ಹಾಕ್ಕೊಳ್ಬೇಕಾಗ್ತದೆ. ಗಂಟು ಅಂತೇಳಿ ನೋಡಿ, ಈಗ ನಾವು ಈ ಶಾಲೆಲ್ಲ ಅಥವಾ ಒಂದು ಹಗ್ಗ ಎಲ್ಲ ಈಗ ಕಟ್ಟುದಿದ್ರೆ ಮಾಡ್ತೇವೆ ನೋಡಿ, ಅದೇ ಥರ ನೋಡಿ, ಈ ಥರ ಕರೆಕ್ಟಾಗಿ ನೋಡಿ, ನಿಮಗೆ ಕನ್ಫ್ಯೂಸ್ ಆಗ್ಬೋದು ಒಂದೊಂದು ಸಲ. ನೋಡಿ, ಈ ಥರ ಗಂಟು ಹಾಕಿದರೆ ಆಯಿತು. ನಿಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಈ ಥರ ಗಂಟು ಹಾಕ್ದೇ ನಾವು ಸ್ಟಿಚ್ ಸಹ ಮಾಡ್ಬೋದು. ಅದು ಸಹ ತುಂಬ ಈಸಿಯಾಗಿ ಮಾಡಿ ತೋರಿಸ್ತೇನೆ ನಿಮಗೆ. ಅದು ಸಹ ಬ್ಲೌಸ್ ಪೀಸಲ್ಲಿಯೇ. ಆ ಬ್ಲೌಸ್ ಪೀಸ್ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ನಿಮಗೆ ಏನಾದರೂ ಒಂದು ನೈಟಿ ಆ ಥರ ಎಲ್ಲ ಇದ್ದರೆ ಸಹ, ಅಂದರೆ ಹಳೇದು ಅಂತೇಳಿದರೆ ಸ್ವಲ್ಪ ಇದು ಬೆನ್ನ ಹತ್ರ ಎಲ್ಲ ಹರಿದಿರ್ತದಲ್ಲ, ಅಥವಾ ಟೀ ಶರ್ಟಲ್ಲಿಯೇ ಸಹ ಮಾಡ್ಕೊಳ್ಬೋದು ಇದನ್ನೆಲ್ಲ.
ನೋಡಿ, ಈಗ ನಾನಿಲ್ಲಿ ಗಂಟು ಹಾಕ್ಕೊಂಡೆಲ್ಲ. ಈಗ ಅದು ಉಲ್ಟಾನೇ ಇಟ್ಕೊಳ್ಬೇಕು. ಉಲ್ಟಾ ಇಟ್ಟು ನೀವು ಈಗ ಅಂದರೆ ಮೂರು ಸೈಡಲ್ಲಿ ಸಹ ಇದನ್ನು ಕರೆಕ್ಟಾಗಿ ಜಾಯಿಂಟ್ ಮಾಡಿ ಇಟ್ಕೊಳ್ಳಿ. ಮೂರು ಸೈಡಲ್ಲಿ ಅಂತೇಳಿದರೆ ಕೆಳಗಡೆ ಸ್ಟಿಚ್ ಮಾಡಲಿಕ್ಕಿಲ್ಲ, ಸೈಡಿಗೆ ಮಾತ್ರ, ಎರಡು ಸೈಡಿಗೆ ನಾವು ಸ್ಟಿಚ್ ಮಾಡಬೇಕು. ಫುಲ್ ಸಹ ಸ್ಟಿಚ್ ಮಾಡಲಿಕ್ಕಿಲ್ಲ. ನೋಡಿ, ಹೇಳ್ತೇನೆ ನೋಡಿ ನಾನು. ಈಗ ಇಲ್ಲಿಂದ ಈಗ ನೀವು ಇಲ್ಲಿ ಸ್ಟಿಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಒಂದು 10 ನೋಡಿ ಇಷ್ಟು ನೀವು ಇಲ್ಲಿ ಇಷ್ಟೇ ಸ್ಟಿಚ್ ಮಾಡಬೇಕಾಗ್ತದೆ. ಆ ಮೇಲ್ಗಡೆ ಇಷ್ಟು ಬಿಡಬೇಕು. ಯಾಕಂತೇಳಿದರೆ ನಮಗೀಗ ಒಂದು ವಾಟರ್ ಬಾಟ್ಲೆಲ್ಲ ಹಾಕಲಿಕ್ಕೆ ಜಾಗ ಬೇಕಾಗ್ತದಲ್ಲ, ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಒಂದು ಅರ್ಧಕ್ಕೆ ಸ್ಟಿಚ್ ಹಾಕಿದರೂ ಸಾಕಾಗ್ತದೆ. ಫುಲ್ ಅಂದರೆ ಮುಕ್ಕಾಲು ಭಾಗ ಸಹ ಬೇಡ, ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕೆಳಗಡೆ ನೀವು ಅಷ್ಟಕ್ಕೆ ಸ್ಟಿಚ್ ಹಾಕಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಎರಡು ಸೈಡ್ ಸಹ ನಾನಿಲ್ಲಿ ಸ್ಟಿಚ್ ಮಾಡಿಕೊಂಡೆಲ್ಲ. ಈಗ ಕೆಳಗಡೆ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಎರಡು ಸೈಡ್ ಸಹ ಸ್ಟಿಚ್ ಮಾಡಿದ್ದು ಅದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿದ ನಂತರ ಈ ಥರ ಕೆಳಗಡೆ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ? ಈಗ ನಾವು ಎರಡು ಸೈಡಲ್ಲಿ ಸ್ಟಿಚ್ ಮಾಡಿರ್ತೇವಲ್ವ, ಅದನ್ನು ನೀವು ಇದು ಕೆಳಗಡೆ ಸ್ಟಿಚ್ ಮಾಡೋಕ್ಕೆ ಮೊದಲು ಅದನ್ನು ನೀವು ಜಾಯಿಂಟ್ ಮಾಡಿ ಮತ್ತೆ ನೀವು ಕೆಳಗಡೆ ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆಯೇ ನೋಡಿ, ನೀವು ಹತ್ತು ಹತ್ತು ಹತ್ತಿರ ಸ್ಟಿಚ್ ಮಾಡ್ಕೊಳ್ಬೇಕು, ತುಂಬ ದೂರ ದೂರ ಸ್ಟಿಚ್ ಮಾಡಬೇಡಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಸೂಜಿ ಸ್ವಲ್ಪವೇ ಸ್ವಲ್ಪ ಈ ಥರ ಹಾಕ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಈ ಥರ ಮಾಡಿ ಕಾಣ್ತದಲ್ಲ ನಿಮಗೆ. ಈ ಥರ ಮಾಡಿಕೊಂಡು ಹಗುರ ಸ್ಟಿಚ್ ಮಾಡ್ತಾನೇ ಹೋಗಿ ಈ ಥರ ನೋಡಿ. ಅಂದರೆ ದೂರ ದೂರ ಹಾಕಿದರೆ ಮತ್ತು ನೀವು ಏನಾದರೂ ಅದರಲ್ಲಿ ಒಂದು ಪೆನ್ನಿಗೆ ಏನಾದರೂ ಹಾಕಿದರೆ ಹೋಗ್ಬೋದು ಅಂತೇಳಿ ಈ ಥರ ಹತ್ರ ಹತ್ರ ಸ್ಟಿಚ್ ಹಾಕಿದರೆ ಏನಾಗೋದಿಲ್ಲ. ನೋಡಿ, ಇಲ್ಲಿ ಸ್ಟಿಚ್ ಸಹ ರೆಡಿ ಆಯಿತು. ನೋಡಿ, ಇದರೆಲ್ಲ ಕೆಳಗಡೆ ಸಹ ಸ್ಟಿಚ್ ಮಾಡಿದೆ ನಾನು. ಎರಡು ಸೈಡ್ ಸಹ ಸ್ಟಿಚ್ ಮೊದಲೇ ಮಾಡಿ ಮತ್ತೆ ಕೆಳಗಡೆ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಇದನ್ನು ನಾನು ಉಲ್ಟ ಇತ್ತಲ್ಲ, ಈಗ ಕರೆಕ್ಟಾಗಿ ಮಾಡ್ಕೊಳ್ತೇನೆ. ತುಂಬ ಈಸಿ, ಒಂದು 10 ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು ಒಂದು ಬ್ಯಾಗನ್ನು. ಈಗ ಡಿಸೈನ್ ಇದು ಬ್ಲೌಸ್ ಪೀಸ್ ಎಲ್ಲ ಬಂದಿದೆ, ಅದರಲ್ಲೆಲ್ಲ ಮಾಡಿದರೆ ಇನ್ನೂ ಸಹ ಫಂಕ್ಷನಿಗೆಲ್ಲ ಹಿಡ್ಕೊಂಡು ಹೋಗ್ಬೋದು. ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಫಂಕ್ಷನಿಗೆಲ್ಲ ತೊಗೊಂಡು ಹೋಗಲಿಕ್ಕೆ ಚೆಂದ ಕಾಣ್ತದೆ. ಮಕ್ಕಳಿಗೆಲ್ಲ ಅವರಿಗೆ ಸ್ವಲ್ಪ ಅಂದರೆ ಲಂಗ ಬ್ಲೌಸೆಲ್ಲ ಹಾಕಿರುವಾಗ ಅದೇ ಕಲರಲ್ಲೆಲ್ಲ ಮಾಡಿಕೊಟ್ರೆ ಅವರು ಹಿಡ್ಕೊಂಡು ಹೋಗ್ಲಿಕ್ಕೆ ಚೆಂದ ಕಾಣ್ತದಲ್ವ. ನೋಡಿ, ಬ್ಯಾಗ್ ಸಹ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಿಷಿನ್ ಇಲ್ಲದೇ ನಾವು ಬ್ಯಾಗನ್ನು ಮನೆಯಲ್ಲೇ ಹೇಗೆ ಸ್ಟಿಚ್ ಮಾಡ್ಕೊಳ್ಬೋದು ಅಲ್ಲಿ ತೋರಿಸ್ಕೊಟ್ಟಿದ್ದೇನೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಮನೆಯಲ್ಲಿ ಮಾಡಿ ಇದನ್ನು ನೋಡಿ. ನೀವು ಒಂದು ವಾಕಿಗೆ ಹೋಗುವಾಗ ಸಹ ಇದನ್ನು ಆರಾಮಲ್ಲಿ ಇಟ್ಕೊಂಡು ಹೋಗ್ಬೋದು ಕೈಯಲ್ಲಿ, ಅಥವಾ ಮಕ್ಕಳಿಗೆ ಸಹ ಇದನ್ನು ಮಾಡಿಕೊಡ್ಬೋದು. ಇದರಲ್ಲಿ ನಾವು ಈಗ ವಾಟರ್ ಬಾಟ್ಲು, ಮೊಬೈಲು, ಪರ್ಸು ಅಂಥದ್ದೆಲ್ಲ ನಾವು ಅಥವಾ ಅಂಬ್ರೆಲ್ಲ ಅದೆಲ್ಲ ಹಾಕ್ಕೊಂಡು ಹೋಗ್ಬೋದು. ಅದನ್ನು ಸಹ ನಿಮಗೆ ಹಾಕಿ ತೋರಿಸ್ತೇನೆ. ತುಂಬ ಗಟ್ಟಿ ಸಹ ಇರ್ತದೆ ಇದು. ಸ್ಟಿಚ್ ಸಹ ನೀವು ಒಂದು ಎರಡೆರಡು ಸಲ ಸ್ಟಿಚ್ ಹಾಕಿದರೂ ಸಹ ತೊಂದರೆ ಇಲ್ಲ. ನೋಡಿದ್ರಲ್ಲ, ನೋಡಿ ಇಲ್ಲಿ ನಾನಿಲ್ಲಿ ಮೊಬೈಲ್ ಸಹ ಹಾಕ್ಕೊಳ್ತೇನೆ.
ನೀವೊಂದು ಎರಡು ಮೊಬೈಲ್ ಇದೆ, ಎರಡು ಮೊಬೈಲ್ ಸಹ ಹಾಕ್ಕೊಳ್ಬೋದು. ವಾಟರ್ ಬಾಟ್ಲ್ ಹಾಕ್ಕೊಳ್ಬೋದು. ನೋಡಿ, ವಾಟರ್ ಬಾಟಲ್ ಸಹ ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಸೈಡಿಗೆ ನೋಡಿ ಎಷ್ಟು ಜಾಗ ಉಂಟು ಅದರಲ್ಲಿ ಇನ್ನೂ ಸಹ. ಒಂದು ಸೈಡಲ್ಲಿ ಅಂಬ್ರೆಲಾ ಹಾಕ್ಕೊಳ್ಬೋದು, ಪರ್ಸ್ ಹಾಕ್ಕೊಳ್ಬೋದು. ಅದರಲ್ಲಿ ಏನಾದರೂ ನಾವು ಮಾರ್ಕೆಟಿಗೆ ಹೋಗೋದಿದ್ರೆ ಪರ್ಸ್ ಸಹ ಇದರಲ್ಲಿ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಸೈಡಿಗೆ ಹೀಗೆ ಕಾಣ್ತಾ ಉಂಟಂತೇಳಿದ್ರೆ ಸ್ವಲ್ಪ ಒಳಗಡೆ ಈ ಥರ ಫೋಲ್ಡ್ ಮಾಡಿದರೆ ಕರೆಕ್ಟಾಗಿ ಕಾಣ್ತದೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟಲ್ವ ಬ್ಯಾಗ್. ನೋಡಿ ಇದು ಕರೆಕ್ಟ್ ಉಂಟು ಈ ಸೈಡಲ್ಲಿ. ನಿಮಗೆ ಹಾಗೆಯೇ ಒಂದು ಏನಾದರೂ ಇದಿದ್ದರೆ ಸ್ವಲ್ಪ ಒಳಗಡೆಯಿಂದ ಫೋಲ್ಡ್ ಮಾಡಿದರೆ ಸಾಕು, ಬ್ಯಾಗ್ ರೆಡಿ ಉಂಟು. ನೋಡಿ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. Thank you.